ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಸ್ಥಾಯಿ ಸಮಿತಿ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಸಲಾಗಿದೆ ಈ ಹಿಂದೆ ಇದ್ದಂತಹ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದ ಪ್ರದೀಪ್ ರಾಜೀನಾಮೆ ಕೊಟ್ಟ ಹಿನ್ನೆಲೆ ನೆಲಮಂಗಲ ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ಬಸವನಹಳ್ಳಿ ನಗರಸಭೆ ಕಚೇರಿಯಲ್ಲಿ ಸ್ಥಾಯಿ ಸಮಿತಿ ಚುನಾವಣೆ ನಡೆದಿದ್ದು ಸರ್ವ ಸದಸ್ಯರ ಸಮ್ಮುಖದಲ್ಲಿ ಸುನೀಲ್ ಮೋಡ್ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ನಂತರ ಮಾಧ್ಯಮಗಳ ಜೊತೆ ಮಾತನಾಡಿದ ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷ ಸುನಿಲ್ ಮೋಡ್ ನಗರಸಭೆ ಅಧ್ಯಕ್ಷರು ಹಾಗೂ ನಗರಸಭೆ ಸದಸ್ಯರುಗಳ ಜೊತೆಯಲ್ಲಿ ನಾನು ಮಾಡಬೇಕಾದ ಜನಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡಿ ನನ್ನ ಸ್ಥಾನಕ್ಕೆ ಗೌರವ ತರ್ತೀನಿ ಅಂತ ಹೇಳಿದ್ದಾರೆ ಈ ನೆಲಮಂಗ್ಲ ನಗರಸಭೆಯ ನಾಲ್ಕನೆಯ ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ ಮೊದಲನೇದಾಗಿ ನಮ್ಮ ಆಗಿದ್ರು ಎರಡನೇದಾಗಿ ನಮ್ಮ ಆನಂದಣ್ಣವರು ಮೂರನೇದಾಗಿ ನಮ್ಮ ಪ್ರದೀಪ್ ಆಗಿದ್ರು ಮೊದಲನೇ ಸ್ಥಾನ ನಾನೇ ಆಗಬೇಕಾಗಿತ್ತು ಬಟ್ ನಮ್ಮ ಗಣೇಶಣ್ಣವರ ಒಂದು ಇದರಿಂದ ನಾನು ಅವರಿಗೆ ಬಿಟ್ಕೊಟ್ಟಿದ್ದೆ ಮೂರು ಜನಕ್ಕೂ ಬಿಟ್ಟುಕೊಟ್ಟೆ ಈ ಸಲ ನನ್ನನ್ನೇ ವಿನಾನಮಸ್ ಆಗಿ ಆಯ್ಕೆ ಮಾಡಿ ನನ್ನನ್ನು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ ನಮ್ಮ ನೆಲಮಂಗ್ಲ ನಗರಸಭೆ ವ್ಯಾಪ್ತಿಯಲ್ಲಿ ಏನು ಕಾಮಗಾರಿಗಳಾಗಲಿ ನಮ್ಮ ಸ್ಥಾಯಿ ಸಮಿತಿಯ ಒಂದು ಕೆಲಸ ಕಾರ್ಯಗಳು ಯಾವ ರೀತಿ ಮೊದಲು ನಡ್ಕೊಂಡು ಹೋಗ್ತಾ ಇತ್ತೋ ಅದೇ ರೀತಿ ನಮ್ಮ ಅಧ್ಯಕ್ಷರ ಕೈ ಜೋಡಿಸಿ ಉಪಾಧ್ಯಕ್ಷರ ಜೊತೆ ಕೈ ಜೋಡಿಸಿ ನಾನು ಕೆಲಸ ಮಾಡ್ತೇನೆ ಅಂತ ಹೇಳ್ತೇನೆ ಅದೇ ರೀತಿಯಾಗಿ ನಾನು ನೆಲಮಂಗಲ ಅಭಿವೃದ್ಧಿಗಾಗಿ ಏನೇನು ಕೆಲಸ ಕಾರ್ಯಗಳಿದಾವೋ ಅದನ್ನು ನಿಷ್ಠೆಯಿಂದ ತೊಡಗಿಸಿ ಈ ಕೆಲಸಗಳಾಗೆಲ್ಲನ್ನು ಮಾಡ್ತೇನೆ ಅಂತ ನಾನು ಹೇಳ್ತೇನೆ ಆಗಲೇ ನಮ್ಮ ನಗರಸಭೆಯಿಂದ ಸುಮಾರು ಕೊಳವೆ ಬಾವಿಗಳನ್ನು ಕೊಡ್ದಿದ್ದೇವೆ ಸುಮಾರು ಹದಿಮೂರರಿಂದ ಹದಿನೈದು ಎಲ್ಲ ಕಡೆ ಎಲ್ಲ ವಾರ್ಡಿನಲ್ಲೂ ನಾವು ಕೊಡ್ತಿದ್ದೇವೆ ಆದಷ್ಟು ನೀರಿನ ಸಮಸ್ಯೆ ಇಲ್ಲ ಏನೋ ಬೇಸಿಗೆ ಕಾಲದಲ್ಲಿ ಒಂದು ಸ್ವಲ್ಪ ಇತ್ತು ಈಗ ಆ ನೀರಿನ ಸಮಸ್ಯೆ ಜಾಸ್ತಿ ಇಲ್ಲ ಅಂತ ನಾನು ಹೇಳ್ತೀನಿ ಇಲ್ಲ ಆ ರೀತಿ ಏನಿಲ್ಲ ಇಪ್ಪತ್ತ್ಮೂರು ವಾರ್ಡ್ಗಳಿಗೆ ಸದಸ್ಯರಿದ್ದಾರೆ ಹಾಗೂ ನಾಲ್ಕು ಪಂಚಾಯಿತಿಗಳಿಗೆ ನಾಮಿನಿ ಸದಸ್ಯರುಗಳನ್ನು ಮಾಡಿದ್ದಾರೆ ಅವರು ಅತಿ ವೇಗದಲ್ಲಿ ನಮ್ಗಿಂತ ಅತಿ ವೇಗದಲ್ಲೇ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಈಗ ನಮ್ಮ ಹೊಸದಾಗಿ ಆಯ್ಕೆಯಾದಂಥ ಶಾಸಕರೂ ಕೂಡ ಗಮನ ಇಟ್ಟು ಅರಿಸ್ತಾ ಇದ್ದಾರೆ ನಮ್ಮ ಅದಕ್ಕಿಂತ ನಮ್ಮ ನೆಲಮಂಗ್ಲ ನಗರಸಭೆ ವ್ಯಾಪ್ತಿಯಲ್ಲಿ ಈಗ ನಗರೋತ್ಥಾನದ ಕೆಲಸ ಏನು ಕುಂಠಿತವಾಗಿತ್ತೋ ಈಗ ಸ್ವಲ್ಪ ಚಾಲನೆಯಿಂದ ಕೆಲವು ರೋಡಿಂದ ರೋಡಿದಾಗಲಿ ಮೋರಿದಾಗಲಿ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಎಲ್ಲ ನಮ್ಮ ಸದಸ್ಯರುಗಳು ಕೆಲಸ ಒಳ್ಳೆ ಅತಿ ಒಳ್ಳೆಯಿಂದ ಮಾಡ್ತಾ ಇದ್ದಾರೆ ಈಗ ನೆಲಮಂಗಲ ಟೌನ್ನಲ್ಲಿ ನಾಯಿಗಳ ಹಾವಳಿ ಇದೆ ಒಪ್ಕೊಂತೀನಿ ಇಲ್ಲ ಅಂತ ಹೇಳಲ್ಲ ಬಟ್ಟು ನಮ್ಮ ಏನು ಪ್ರಾಣಿ ಇದು ಕಾನೂನಿನಲ್ಲಿ ನಾವು ನಾಯಿಗಳನ್ನು ಇದು ಹತ್ಯವನ್ನು ಮಾಡೋಕ್ಕಾಗಲ್ಲ ಬಟ್ ಅದನ್ನು ನಾವು ಅದೇನ ಆಪರೇಷನ್ ಮಾಡೋದಕ್ಕೆ ಟೆಂಡರ್ ಕೂಗಿದೀವಿ ಆ ಟೆಂಡರ್ ಗೆ ಯಾರೂ ಯಾರು ಬರ್ತಾ ಇಲ್ಲ ಆದಷ್ಟು ಅದನ್ನ ಕ್ರಮವಹಿಸಿ ಆದಷ್ಟು ಬೇಗ ಅದು ನಾಯಿಗಳ ಸಂತಾನ ರಹಿತ ಇದು ವ್ಯವಸ್ಥೆಯನ್ನು ಮಾಡ್ತೀನಿ ಅಂತ ಹೇಳ್ತೀನಿ ಅಬ್ದುಲ್ ಹಫೀಜ್ ನ್ಯೂಸ್ ಏಟಿ ಒನ್ ಕನ್ನಡ ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ